能够。 ಜನಸಾಮಾನ್ಯರ ವೇದಿಕೆ ಜನಸಾಮಾನ್ಯರ ವೇದಿಕೆ ವತಿಯಿಂದ ಬಿಜಾಪುರದಿಂದ ಬೆಂಗಳೂರು ವರೆಗೆ ಯುವ ಪರಿವರ್ತನೆ ಯಾತ್ರೆ ಕರ್ನಾಟಕ ರಾಜ್ಯದಾದ್ಯಂತ ಜ್ವಲಂತ ಸಮಸ್ಯೆಗಳಿಗೆ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವನ್ನು ಸರ್ಕಾರದ ಗಮನಕ್ಕೆ ತರಲು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸರ್ವಧರ್ಮದ ಸರ್ವರು ಜಿಲ್ಲಾ ಕೇಂದ್ರಗಳಲ್ಲಿ ಜಾಥಾ ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ ಯುವ ಜನರನ್ನ ರಾಜ್ಯದ ಅಭಿವೃದ್ಧಿಯತ್ತ ಚಿತ್ತ ಹರಿಸಲು ಪ್ರಜೆಗಳ ಆರೋಗ್ಯ ಶಿಕ್ಷಣ ಸಬಲೀಕರಣ ಉದ್ಯೋಗ ಮೂಲಕ ಯುವ ಜನರ ಹಾಗೂ ರೈತರ ಏಳಿಗೆಗೆ ರಾಜ್ಯದ ಏಳಿಗೆಗೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಲು ಬಿಜಾಪುರದಿಂದ ಬೆಂಗಳೂರು ವಿಧಾನಸೌಧದವರೆಗೂ ಒಂದು ಸಾವಿರದ ಎರಡು ನೂರು ಕಿಲೋಮೀಟರ್ ಯುವ ಪರಿವರ್ತನಾ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ BK देखो, गे देखो सरकारी वैदिक कॉलेज BK देखो सरकारी वैदिक के कॉलेज कॉलेज BK देखो सरकारी वैदिक के कॉलेज BK देखो जल्दीवर्गे होराटो जल्दी हो के होराटो जल्दी होराटो जल्दीवर्गे होराटो जल्दीवर्गे देखो जिले के सरकारी मंटिके कॉलेज BK देखो ವೇದಿಕೆ ವತಿಯಿಂದ ಅಕ್ಟೋಬರ್ ಎರಡನೇ ತಾರೀಕು ಮಹಾತ್ಮ ಅವರ ಜನ್ಮದಿನದ ಅಂಗವಾಗಿ ಬೀದರ್ನ ಬೊಮ್ಮಗೊಂಡೇಶ್ವರ ಸರ್ಕಲ್ನಿಂದ ನಮ್ಮ ಯುವ ಪರಿವರ್ತನೆ ಯಾತ್ರೆ ಪ್ರಾರಂಭವಾಗಿದೆ ಯುವ ಪರಿವರ್ತನೆ ಯಾತ್ರೆಯು ಹನ್ನೆರಡು ಜಿಲ್ಲೆಗಳನ್ನು ಪ್ರವೇಶ ಮಾಡಿ ಜಿಲ್ಲಾಧಿಕಾರಿಗಳ ಮನವಿಯನ್ನು ಕೊಡ್ತಾ ಹನ್ನೆರಡು ನೂರು ಕಿಲೋಮೀಟರ್ ಯಾತ್ರೆ ಸಂಚರಿಸಲಿದೆ ಯಾತ್ರೆಯ ಉದ್ದಕ್ಕೂ ಯುವ ಜನತೆಯನ್ನ ಭೇಟಿಯಾಗಿ ನಾಗರಿಕ ಸಮೂಹನ ಭಟ್ಟಿಯಾಗಿ ಈ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಅದರ ಬಗ್ಗೆ ನಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಬೇಕು ಅಂತಕ್ಕಂಥ ವಿಚಾರನೆ ಇಟ್ಕೊಂಡಿದೆ ಅದರಲ್ಲಿ ಶಿಕ್ಷಣದ ವಿಚಾರ ವೈದ್ಯಕೀಯ ಕಾಲೇಜುಗಳ ಸ್ಥಾಪನೆ ಬಡವರಿಗೆ ಉಚಿತವಾದ ಆರೋಗ್ಯ ಸೇವೆಗಳು ಸಿಗಬೇಕು ವಿಶ್ವವಿದ್ಯಾಲಯಗಳು ಇವತ್ತು ಕಾಸ್ಟೀಕರಣಗಳಾಗ್ತಾ ಇದ್ದಾವೆ ನಮ್ಮ ಸರ್ಕಾರಿ ವಿಶ್ವವಿದ್ಯಾಲಯಗಳ ಉನ್ನತೀಕರಣ ಆಗಬೇಕು ನೇಮಕಾತಿ ವಿಚಾರವಾಗಿ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿನ ಸರ್ಕಾರಿ ಹುದ್ದೆಗಳು ಇವತ್ತು ಖಾಲಿ ಇದ್ದಾವೆ ಐದು ಆರು ವರ್ಷಗಳಿಂದ ಸರ್ಕಾರ ನೇಮಕಾತಿಗಳನ್ನು ಮಾಡ್ಕೊತಾ ಇಲ್ಲ ಇದರಿಂದ ಯುವ ಜನತೆಗೆ ಅನ್ಯಾಯ ಆಗಿದೆ ಅವುಗಳನ್ನ ನೇಮಕಾತಿಗಳನ್ನು ಮಾಡ್ಕೋಬೇಕು ವಯೋಮಿತಿಯನ್ನು ಸಡಿಲಿಕೆ ಮಾಡಬೇಕು ಕನಿಷ್ಠ ಐದು ವರ್ಷ ವಯೋಮಿತಿಯನ್ನು ಹೆಚ್ಚಿಸಬೇಕು ಸಂಪೂರ್ಣವಾಗಿರ್ತಕ್ಕಂಥ ನೀರಾವರಿ ಸೌಲಭ್ಯನ ಕಲ್ಪಿಸಿಕೊಡಬೇಕು ರೈತರಿಗೆ ಯೋಗ್ಯವಾದ ಬೆಲೆಯನ್ನು ನೀಡಬೇಕು ಎಸ್ಕಾಂಸ್ಗಳು ಇವತ್ತು ಎಸ್ಕಾಂಸ್ಗಳನ್ನ ಏನು ವಿದ್ಯುತ್ ಸಂಚಾರ ಇವತ್ತು ನಾವು ಪಡೀತಾ ಇದ್ದೀವಿ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸ್ತೀವಿ ಅಂತೇಳಿ ಸರ್ಕಾರ ಅವುಗಳ ಖಾಸಗೀಕರಣವನ್ನು ಮಾಡಿ ನಮ್ಮ ಗ್ರಾಹಕರಿಗೆ ಹೊರೆಯನ್ನು ಉಂಟು ಮಾಡಕ್ಕಂಥದ್ದೆಲ್ಲ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಹಾಗಾಗಿ ಎಸ್ಕಾಂಸ್ಗಳನ್ನ ಖಾಸಗೀಕರಣ ಆಗಬಾರ್ದು ಮಹಿಳೆಯರಿಗೆ ರಾಜಕೀಯ ಮೀಸಲಾತಿ ಸಿಗಬೇಕು ಹಿಂದುಳಿದ ವರ್ಗದವರಿಗೂ ರಾಜಕೀಯ ಮೀಸಲಾತಿ ಸಿಗಬೇಕಂತೇಳಿ ಹಲವಾರು ವಿಚಾರಗಳನ್ನ ಇಟ್ಟುಕೊಂಡಿದ್ದೀವಿ ಮುಖ್ಯವಾಗಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ನಡೀತಾ ಇದೆ ಬಿಜಾಪುರದಲ್ಲಿ ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ನಂಬಿದೆ ಆ ನಾಯಕರು ಯಾವುದೇ ರೀತಿಯಾಗಿರ್ತಕ್ಕಂಥ ಹೋರಾಟ ಹಮ್ಮಿಕೊಂಡ್ರು ಸಹಿತ ಅದಕ್ಕೆ ನಾವು ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲರೂ ಬಂದು ಭಾಗಿಯಾಗ್ತೀವಿ ಅಂತೇಳಿ ಈ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಎಲ್ಲಪ್ಪ ಹೆಗಡೆ ಜನಸಾಮಾನ್ಯ ವೇದಿಕೆಯ ರಾಜ್ಯ ಸಂಚಾಲಕರು ಮೊದಲಿಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ವಿಜಯಪುರ ಈ ಹೋರಾಟ ಸಮಿತಿಯ ಸದಸ್ಯರಿಗೆ ಜೋರಾದ ಒಂದು ಚಪ್ಪಾಳೆ ಮೂಲಕ ಜನಸಾಮಾನ್ಯರ ವೇದಿಕೆ ಬೆಂಬಲಿಸುತ್ತೆ ಯಾಕೆ ಅಂತಂದ್ರೆ ಇವತ್ತು ಬೆಳಿಗ್ಗೆ ಎದ್ರೆ ಬೇಡದ ವಿಚಾರಗಳನ್ನ ಜನ ಮಾತಾಡುವಂಗೆ ಮಾಡಿರುವಾಗ ನೀವು ನಿಜವಾಗ್ಲೂ ವಿಜಯಪುರ ಜಿಲ್ಲೆಗೆ ಏನು ಬೇಕು ಆ ಕೆಲಸನ ಮಾಡ್ತಾ ಇರುವಂತು ಈ ಪಿ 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 ಮಾಡಲು ಯಾರಿಗೆ ಬೇಕು ಅಂತಂದ್ರೆ ಇದು ಜನಸಾಮಾನ್ಯರಿಗೆ ಬೇಡ ಇದು ಬೇಕಾಗಿರುವಂತದ್ದು ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ಬಂಡವಾಳಶಾಹಿಗಳಿಗೆ ಸರ್ಕಾರದ ಜಾಗಗಳನ್ನ ಕಬಳಿಸೋದಕ್ಕೋಸ್ಕರ ಇವರು ಈ ರೀತಿಯ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಬರ್ತಾರೆ ಶಿಕ್ಷಣ ಮತ್ತು ಆರೋಗ್ಯ ಇದೆರಡೂ ಕೂಡ ಜನಸಾಮಾನ್ಯರಿಗೆ ಸರ್ಕಾರದ ವತಿಯಿಂದ ಸಿಕ್ಕಿದ್ರೆ ಮಾತ್ರನೇ ಈ ಸಮಾಜ ಒಂದು ಆರೋಗ್ಯವಂತ ಸಮಾಜ ಆಗಿರೋದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇದೊಂಥರ ಚೈನ್ ರಿಯಾಕ್ಷನ್ ತರ ಬೇರೆ ಬೇರೆ ಕ್ಷೇತ್ರಗಳನ್ನು ಕೂಡ ಆವರಿಸಿಕೊಳ್ಳುತ್ತೆ ಭ್ರಷ್ಟಾಚಾರ ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಯಾವ ಕೆಲಸಗಳು ಕೂಡ ಆಗೋದಿಲ್ಲ ಅಂತದ್ರಲ್ಲಿ ಒಂದು ವೈದ್ಯಕೀಯ ಕಾಲೇಜ್ನ ಇವರು ಪಿ ಜಿ ಪಿ ಮಾಡಲ್ ಮಾಡಿದ್ರೆ ಯಾವ್ದೋ ಒಂದು ಪಾರ್ಕ್ನ ಮಾಡ್ತಾರೆ ಇಲ್ಲ ಅಂತಂದ್ರೆ ಬೇರೆ ವಿಚಾರಗಳನ್ನ ಮಾಡ್ತಾರೆ ಆದ್ರೆ ಎಷ್ಟು ಡೇಂಜರ್ ಅಂತಂದ್ರೆ ಒಂದು ಮೆಡಿಕಲ್ ಕಾಲೇಜನ್ನ ಪ್ರೈವೇಟ್ ಅವ್ರ ಜೊತೆ ಮಾಡೋದು ಇವ್ರ ಏನ್ ಮಾಡ್ಬಿಡ್ತಾರೆ ಗವರ್ಮೆಂಟ್ ಅವರು ಬಿಲ್ಡಿಂಗ್ ಕಟ್ಸೋ ವಿಚಾರಗಳನ್ನೆಲ್ಲ ಗವರ್ಮೆಂಟ್ ಮಾಡುತ್ತೆ ಟ್ರೀಟ್ಮೆಂಟ್ ಕೊಡೋ ವಿಚಾರನ ಪ್ರೈವೇಟ್ ಅವ್ರು ಮಾಡ್ತಾರೆ ಅಂತ ಹೇಳ್ಬಿಡ್ತಾರೆ ಯಾಕಂತಂದ್ರೆ ಆ ಬಿಲ್ಡಿಂಗ್ ಕಟ್ಸುವಾಗ ಅವ್ರಿಗೆ ಕಲ್ಲಲ್ಲಿ ಮರಳಲ್ಲಿ ಜಲ್ಲಿ ಎಲ್ಲದರಲ್ಲೂ ಕಮಿಷನ್ ಹೊಡಿಬೋದು ಅವರು ಒಂದು ಬೆಂಚು ಕುರ್ಚಿಲು ಕಮಿಷನ್ ಹೊಡಿಬೋದು ಇವತ್ತೊಂದು ಎಕ್ಸ್ರೇ ಮಿಷಿನ್ ಹಾಕ್ಸ್ಬೇಕು ಅಂದ್ರೆ ಎಷ್ಟೋ ಕೋಟಿ ಹತ್ತು ರೂಪಾಯಿ ಇದರಿಂದ ಅಧಿಕಾರಿಗಳಿಗೂ ದುಡ್ಡು ಸಿಗುತ್ತೆ ರಾಜಕಾರಣಿಗಳಿಗೂ ದುಡ್ಡು ಸಿಗುತ್ತೆ ನಾವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಇಲ್ಲಪ್ಪ ಇದು ಪಿ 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 ಮಾಡಲು ಅವರು ಪ್ರೈವೇಟ್ ಆಗಿ ಬಂದು ಪ್ರಾಕ್ಟೀಸ್ ಮಾಡ್ತಾರೆ ನೀವು ಅವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ ಹಾಗಾಗಿ ಈ ಒಂದು ಹೋರಾಟ ಏನು ನೀವು ಮಾಡ್ತಾ ಇದ್ದೀರಿ ನಿಜವಾಗ್ಲೂ ಇದೊಂದು ಸದುದ್ದೇಶದ ಹೋರಾಟ ಇವತ್ತು ನಾವು ಬೀದರಿಂದ ಬೆಂಗಳೂರವರೆಗುನೂ ಈ ಯಾತ್ರೆ ಮಾಡ್ತಾ ಇರೋ ಉದ್ದೇಶನೇ ಇಂಥ ಹೋರಾಟಗಳನ್ನ ಬಲಪಡಿಸೋದಕ್ಕೋಸ್ಕರ ಬಿಡಿ ಬಿಡಿಯಾಗಿ ಆ ಜಿಲ್ಲೆಗಳಲ್ಲಿ ಏನ್ ನಡೀತಾ ಇದೆ ಅದನ್ನ ಬಲಪಡಿಸೋದಕ್ಕೋಸ್ಕರ ನೋಡಿ ಇಂಥ ಜ್ವಲಂತ ಸಮಸ್ಯೆಗಳನ್ನ ನಾವು ಕೈಗೆದ್ಕೊಂಡಾಗ ನಮ್ಮ ಜಾತಿ ಧರ್ಮ ಭೇದ ಭಾವ ಎಲ್ಲವನ್ನು ಮರೆತು ನಾವು ಕೈ ಜೋಡಿಸಿ ಕೆಲಸ ಮಾಡ್ತಿರ್ತೀವಿ ಅದಕ್ಕೆ ಭಾಳ ಒಳ್ಳೆಯ ಉದಾಹರಣೆ ಈ ವೇದಿಕೆ ಇವತ್ತು ಈ ನಾಡಾಗಿರುವಂಥದ್ದು ಯಾವುದೋ ಒಂದು ಧರ್ಮಕ್ಕಲ್ಲ ಒಂದು ಜಾತಿಗಲ್ಲ ಒಂದು ದೇವ್ರಿಗಲ್ಲ ಇದು ಕನ್ನಡ ಭಾಷೆ ಮಾತಾಡುವ ಜನಕ್ಕೋಸ್ಕರ ಆಗಿರುವಂಥ ಒಂದು ನಾಡಿದು ಅಂಥ ನಾಡಲ್ಲಿ ಇವರು ಯಾವುದೇ ರಾಜಕಾರಣಿ ಆಗ್ಬೋದು ಅವರು ಇಂಥ ಪಕ್ಷ ಅಂತ ಪಕ್ಷ ಅಂತಲ್ಲ ಎಲ್ಲ ಅಡ್ಜಸ್ಟ್ಮೆಂಟ್ ಇವ್ರಿಗೆಲ್ಲ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸರ್ಕಾರಿ ಜಾಗಗಳನ್ನ ಕಬಳಿಸ್ಕೊಂಡು ಸರ್ಕಾರಿ ಸಂಸ್ಥೆಗಳಲ್ಲಿ ಲೂಟಿ ಮಾಡ್ಕೊಂಡು ಒಂದು ಪ್ರತಿ ವರ್ಷನೂ ಇವರ ಆದಾಯ ಜಾಸ್ತಿ ಆಗಿರುತ್ತೆ ನಾವು ಜನಸಾಮಾನ್ಯರು ದುಡಿದು ದುಡಿದು ಟ್ಯಾಕ್ಸ್ ಕಟ್ಟಿ ಕಟ್ಟಿ ಹಾಳಾಗ್ತಾ ಇದೀವಿ ಹಾಗಾಗಿ ಈ ಒಂದು ಹೋರಾಟ ಗೆಲ್ಲೋವರೆಗುನೂ ನೀವು ನಿಲ್ಲಿಸಬಾರ್ದು ನಾವು ಇವತ್ತು ನಮ್ಮ ಒಂದು ಯಾತ್ರೆಗೆ ಬಂದು ಮಾತ್ರಕ್ಕೆ ನಿಮ್ಗೆ ಸಪೋರ್ಟ್ ಕೊಟ್ಟಿದ್ದೀವಿ ಮುಂದಕ್ಕೆ ಕೊಡೋದಿಲ್ಲ ಅಂತಲ್ಲ ನಾವು ಅಗತ್ಯವಾಗಿ ಈ ಒಂದು ಹೋರಾಟ ಗೆಲ್ಲೋವರೆಗು ಈ ವೇದಿಕೆಲೆ ನಾವು ಘೋಷಣೆ ಮಾಡ್ತಾ ಇದೀವಿ ನಾವೇನು ರಾಜ್ಯಾದ್ಯಂತ ಇವತ್ತು ಇಲ್ಲಿ ಬಂದಿದೀವಿ ನಾವೆಲ್ಲರೂ ವಿಜಯಪುರ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋವರೆಗೂ ನಿಮ್ಗೆ ಬೆಂಬಲ ಸೂಚಿಸ್ತೀವಿ ಅಂಬ್ಕೊಂಡಿದ್ದು ಈ ಯಾತ್ರೆ ಎಲ್ಲ ಕನ್ನಡ ಅಭಿಮಾನಿಗಳು ಕಾಲೇಜು ಬೇಕು ಎಂದು ಏನೇ ಅನಿರ್ದಿಷ್ಟ ಧರ್ನಿ ಸತ್ಯಾಗ್ರಹ ನಮ್ಮ ವಿಜಯಪುರ ಜಿಲ್ಲೆ ಈ ಸಮಿತಿಗೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಲು ಜನಸಾಮಾನ್ಯರ ವೇದಿಕೆ ಯುವ ಪರಿವರ್ತನ ಏನು ಯಾತ್ರೆ ಹಮ್ಮಿಕೊಂಡ ಎಲ್ಲರೂ ತಮ್ಮ ಎರಡು ಮಾತು ಹಾಡಲು ವ್ಯವಸ್ಥೆ ಸರ್ ಮಾತಾಡ್ತಾರೆ